ಇನ್ನೊಂದು ಟೀಮ್ ಇದ್ದಾರೆ.
ಸರ್, ನೀವು ತಟಸ್ಥ ಅನ್ನುವಂಥದ್ದು ನಿಮ್ಮ ಬಾಯಿಂದ ಕೇಳ್ತಾ ಇದ್ದೀವಿ ನಾವು ಟಿವಿದಲ್ಲಿ. ತಟಸ್ಥ ಅನ್ನುವಂಥದ್ದು ಇಲ್ವೇ ಇಲ್ಲ. ಈ ಮುರುಗೇಶ್ ತಟಸ್ಥ ಅಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ನಾ ಬಿಜೆಪಿ.
ಅಲ್ಲ, ನೀವಲ್ಲ, ಈ ಬಸವರಾಜ ಬೊಮ್ಮಾಯಿ.
ನಾನು ಆಲ್ಮೋಸ್ಟ್ 35 ವರ್ಷ ಆಯ್ತು ನಾನು ಬಿಜೆಪಿಯಲ್ಲಿದ್ದು, 35 ಇಯರ್ಸ್. ಯಾವುದು ಪಕ್ಷ ಚೇಂಜ್ ಮಾಡಿಲ್ಲ, ಯಾವುದು ಇದು ದುರ್ಗದಲ್ಲಿಲ್ಲ. ಏನು ನಮ್ಮ ಪಕ್ಷದ ನಾಯಕರು ಏನು ಸೂಚನೆ ಕೊಡ್ತಾರೆ, ಏನು ಜವಾಬ್ದಾರಿ ಕೊಡ್ತಾರೆ, ಅದು ಕೆಲಸ ಮಾಡುವಂಥದ್ದು. ನಾವು ಪತ್ರಕರ್ತ ಸ್ನೇಹಿತರಾಗಲಿ ಮತ್ತೊಬ್ಬರಾಗಲಿ ನಿರಾಣಿ ನಾಲ್ಕನೇ ಗ್ರೂಪ್ ಅಂತ ನಾನೇನು ಮಾಡ್ಲಿಕ್ಕಾಗತ್ತೆ ನೋಡಿ. ಅವನು ಪ್ರಥಮ ಬಾರಿಗೆ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವಾಗ ಅವಂಗ ಅನುಭವದ ಕೊರತೆ ಇರ್ಬೋದು, ಅದು ಸಾಕಷ್ಟು ಯಡಿಯೂರಪ್ಪನವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ತನ್ನ ಕೈಲಿ ಸಾಧ್ಯದಷ್ಟು. ಈಗ ಮೈಸೂರು ಪಾದಯಾತ್ರೆ ಮಾಡುವಂಥದ್ದು ಇರ್ಬೋದು, ಅಥವಾ ನಾವು ಬೈ ಎಲೆಕ್ಷನ್ ಸೋತಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಯಾಕಂದ್ರೆ ಆಡಳಿತ ಪಕ್ಷದಲ್ಲಿದ್ದಾಗ ಒಂದು ಕೈ ಮೇಲ್ಗೈ ಇದ್ದೇ ಇರ್ತದೆ. ಹಣಬಲ, ತೋಳ್ಬಲ, ಅಧಿಕಾರ ಬಲ ಇದನ್ನು ಇದರಿಂದ ಅವರನ್ನು ಸೋತಿರ್ಬೋದು. ಅದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾನೆ. ವಿಜೇಂದ್ರ ಅದು ಒಂದು ಇಷ್ಟೇ ವಿನಂತಿ, ಅವ್ರು ಏನು ಅಸಮಾಧಾನದ ಗ್ರೂಪ್ ಏನಿದೆ, ಅವ್ರು ನೀವು ಒನ್ ಟು ಒನ್ ಆಗಿ ನಿಮ್ಗೆ ಅಧಿಕಾರ ಇದೆ, ನಿಮ್ಮನ್ನು ಗುರುತಿಸಿ ದೊಡ್ಡವರು ನಿಮ್ಗೆ ಸ್ಥಾನಮಾನ ಕೊಟ್ಟಿದ್ದಾರೆ. ಏನ್ ತಪ್ಪಿದೆ? ಈಗ ಅದ್ರಲ್ಲಿ ಇದ್ದಂಥವ್ರನ್ನ ನೀವು ಭಾಳ ವಿರೋಧ ಇದ್ದಂಥ ಕೊನೆಗೆ ಇಟ್ಕೊಳ್ರಿ. ಇತ್ತಿತ್ತಲಾಗಿ ಒಬ್ಬೊಬ್ರು ಊರಲ್ಲಿ ಸೇರ್ತಾ ಇದಾರಲ್ಲ, ಒನ್ ಟು ಒನ್ ಆಗಿ ಮಾತಾಡಿದ್ರೆ ಅಂದ್ರೆ ಅವರು ಸಮಾಧಾನದಿಂದ ನಿಮ್ಮ ಕೈ ಬಲಪಡಿಸ್ತಾರೆ. ಅಥವಾ ನಿಮ್ ನೋಡಿ ಬಲಪಡಿಸಲಿಲ್ಲ ಅಂದ್ರು ಯಡಿಯೂರಪ್ಪನವ್ರನ್ನ 50 ವರ್ಷದ ಸೇವೆಯನ್ನು ನೋಡಿ ಅವ್ರ ಕಡೆಯಿಂದ ಅನುಕೂಲತೆ ತೆಗೆದುಕೊಂಡಂತ ಇರ್ಬೋದು, ಅಥವಾ ಪಕ್ಷಕ್ಕಾಗಿ ದುಡ್ದವ್ರ ಜೊತೆ ಕೈ ಜೋಡಿಸಿದಂತ ಇರ್ಬೋದು. ಅವರು ನಿಮ್ಮ ಇದಕ್ಕೆ ಬರ್ತಾರೆ. ನೀವು ಕೇಳಿ ಅವ್ರನ್ನೇ ಒನ್ ಟು ಒನ್ ಆಗಿ.
ಅದು ಸಾಧ್ಯನೇ ಇಲ್ಲ.
ರಾಜಕಾರಣದಲ್ಲಿ ಯಾವತ್ತು ಶಾಶ್ವತ ವೈರಿ ಅಲ್ಲ, ಶಾಶ್ವತ ದೋಸ್ತ ಅಲ್ಲ ಅಂತ ಅನ್ನೋದು ಇರ್ತದೆ. ನೀವು ನೋಡ್ತಿರಲ್ಲ ದಿನನಿತ್ಯ.
ಇದ್ರ ಯತ್ನಾಳ ಜೊತೆ ತಮ್ಮ ಸ್ನೇಹ ಮತ್ತು ಹೊಸ ಆರಂಭ ಆಯಿತು.
ನನಗೆ ಯಾರೂ ವೈರಿ ಇಲ್ಲ. ಯಾರು ನನ್ನ ಜೋಡಿ ವೈರಿ ಇದ್ರೆ ನಾನು ಮೊದಲು ಮಾತಾಡ್ತೀನಿ. ಯಾಕೆ ಬೇಕು ನಮಗೆಲ್ಲ? ಈಗ ನಮ್ ಕರೀಲಿ, ನಾನು ಅವ್ರ ಕರೀಲಿ ಬೇಕಾದ್ರೆ. ನನಗೆ ಕರೀದ್ರೆ ಅವ್ರು ಬರ್ತಾರೆ. ಏನೋ ಅಂತ ಅವಕಾಶ ಕೂಡ ಬಂದಿಲ್ಲ ಅಂತೇಳಿ ಆಗಿಲ್ಲ.
ಅಲ್ಲ, ಯಾವ ವರ್ಷ
ಜಿಲ್ಲೆಯಲ್ಲಿರುವಂತಹ ಬಿಜೆಪಿ ಅವರು ಎಲ್ಲರೂ ಎಲ್ಲರೂ ದೊಡ್ಡ ಮನಸ್ಸಿನವರಿದ್ದಾರೆ. ಆ ಕಡೆ ಇರಲಿ, ಈ ಕಡೆ ಇರಲಿ, ಅವಕಾಶ ಕೂಡಿ ಬಂದಿಲ್ಲ. ಕೂಡಿ ಬಂದ್ರೆ ಅವ್ರು ಒಂದ್ ಹೆಜ್ಜೆ ಮುಂದೆ ಬಂದ್ರೆ 10 ಹೆಜ್ಜೆ ನಾನೇ ಮುಂದೆ ಹೋಗ್ತೀನಿ.
ಅದೇ ಸರ್, ಎಲ್ಲರೂ ದೊಡ್ಡ ಮನಸ್ಸು ಇರೋದ್ರಿಂದ.
ನಾ ಹೇಳ್ತೀನಿ ಅನ್ಸಿದ್ರೆ ಅವ್ರು ಒಂದ್ ಹೆಜ್ಜೆ ಮುಂದೆ ಬಂದ್ರೆ ನಾ 10 ಹೆಜ್ಜೆ ಮುಂದೆ ಹೋಗ್ತೀನಿ ಅಂತ ಇದೆಯಲ್ಲ. ನಮ್ಮಲ್ಲಿ ಏನು ಅಂತದ್ದೇನಿಲ್ಲ. ಯಾಕಂದ್ರೆ ಅವ್ರು ಒಂದ್ 5 ನಿಮಿಷ ಯಾರೋ ಒಂದು ದೊಡ್ಡವ್ರು ಬಂದು ಕೊಡ್ಲಿ ಅಥವಾ ಇದು ಮಾಡ್ಲಿ, ಬಂದ್ರೆ ಅಷ್ಟು 5 ನಿಮಿಷ ಕೂತ್ಕೊಂಡ್ಬಿಡ್ತೀವಿ. ನಮ್ದು ಅವ್ರು ಹಾಳು ಮಾಡಿಲ್ಲ, ಅವ್ರು ನಮ್ಮ ಏನೋ ಅನ್ಯಾಯ ಮಾಡಿಲ್ಲ. ರಾಷ್ಟ್ರೀಯ ನಾಯಕರು ರಾಜಕೀಯ ಅನುಭವದ ಬಗ್ಗೆ ಅವ್ರು PhD ಮಾಡಿದಂಥವ್ರು, ನಾವು LKG UKG ಇದ್ದಂಥವ್ರು. ಅವ್ರು ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳುವಷ್ಟು ದೊಡ್ಡವ್ರು ನಾವಲ್ಲ. ಯಾಕಂದ್ರೆ ಏನೂ ಇರಲಾರ್ದೇನೆ ಇವತ್ತು 12ನೇ ವರ್ಷದಲ್ಲಿ ಅವರು ಸರ್ಕಾರ ನಡೆಸ್ತಾ ಇದ್ದಾರೆ ಕೇಂದ್ರದಲ್ಲಿ ಕಂಟಿನ್ಯೂಸ್ ಆಗಿ. ಇಡೀ ನಮ್ಮ ದೇಶದ ನಕ್ಷೆಯಲ್ಲಿ ಯಾವ್ಯಾವ ಇವತ್ತು ಕಾಂಗ್ರೆಸ್ ಉಳಿದವರು ಎಲ್ಲರೂ 75% ಬಿಜೆಪಿ ಸರ್ಕಾರನೇ ಎಲ್ಲ ರಾಜ್ಯದಲ್ಲಿದೆ. ಇದನ್ನೆಲ್ಲ ಮಾಡ್ತಿರ್ಬೇಕಾದ್ರೆ ಅವ್ರು ಬಹಳ ದೂರದೃಷ್ಟಿ ಇದೆ. ಯಾಕೆ ಬಿಟ್ಟಾರ ಅನ್ನೋಂಥದ್ದು ನಮಗೂ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಹಿಂದೆ
ನನ್ನ ಲೆಕ್ಕದಲ್ಲಿ ಇದೇ 15ನೇ ತಾರೀಕು ಆಜುಬಾಜುದಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಯಾರೋ ಅವ್ರ ಎದುರು ಕೂತು ಮಾತಾಡುವಂಥ ಶಕ್ತಿ ಎರಡು ಗ್ರೂಪಿಗಿಲ್ಲ. ಏನೇ ಮಾತಾಡಲಿ ಅವರು ಸರಿ ಮಾಡ್ತಾರೆ. ಇದೇ.
200
ಸ್ನೇಹಮಯಿ ಕೃಷ್ಣ ಅನ್ನೋರು ಒಂದು ಅರ್ಜಿ ಸಲ್ಲಿಸಿದ
ನೋಡ್ಬೇಕಂತ ಮಾಡಿದ ಇಲ್ಲಿ ಪ್ರೆಸ್ ಮೀಡಿಯಾದಲ್ಲಿ ಒಬ್ಬ ಸಲ ಬಂದೆ, ನಾನು ಟಿವಿ ನೋಡಲಿಲ್ಲ. ಈಗ ಕೋರ್ಟನ್ನೇ ಅದ್ರ ಥರ ನಿರ್ಧಾರ ತಗೊಂಡ್ಮೇಲೆ ನಾವೇನು ಕಮೆಂಟ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಅಲ್ಲಿ ತಪ್ಪುಗಳಾಗಿದೆ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ತೆರೆದ ಕನ್ನಡಿ ಅಂತ ಇದೆ. ಅದು ಅವ್ರು ತಪ್ಪು ಮಾಡಿರುವಂಥದ್ದು, ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದನ್ನು. ತಪ್ಪು ಮಾಡಿದ್ರೆ ಹೊಳ್ಳೆ ಕೊಡ್ತಿದ್ರು ಅವರು. ತಪ್ಪು ಮಾಡಿದ್ದಾರೆ ಅನ್ಸಲ್ಲ, ಹೊಳ್ಳೆ ಕೊಟ್ಟಿದ್ದಾರೆ. ಮತ್ತು ಕೋರ್ಟ್ ಯಾವ ರೀತಿ ಆರ್ಡರ್ ಮಾಡಿದೆ ಅನ್ನುವಂಥದ್ದಕ್ಕೆ ನಾನು ನೋಡಿಲ್ಲ. ಮತ್ತು ಅದ್ರ ಮೇಲೆ ಕಮೆಂಟ್ ಮಾಡ್ತೇವೆ, ಕೋರ್ಟಿನ ವಿರೋಧವಾಗಿ ನಾವು ಕಮೆಂಟ್ಸ್ ಮಾಡೋದು ಸರಿ.